બધા હિન્દુ જ છે.
હિન્દુ જેવા સાઈડમાં આવી જાઓ. આ બે હિન્દુ લાગે છે જોઈને.
બધા હિન્દુ જ છે, જોવાથી ખબર પડે.
साड़ी वाले जितने हिंदू है, सब साइड में आ जाओ।
સિંદૂર તિલક ને માથે ઓઢવાની પ્રથા હિન્દુમાં જ છે, ક્રિશ્ચિયનમાં નહીં.
ठीक है, कोई ક્રિશ્ચિયનમાં નથી.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಾ Suddi Circle. ಗುಜರಾತ್ನಿಂದ ಒಂದು ಡಿಸ್ಟರ್ಬಿಂಗ್ ಸುದ್ದಿ ಬರ್ತಾ ಇದೆ. ಮೊನ್ನೆ ಭಾನುವಾರ, ಈಸ್ಟರ್ ಭಾನುವಾರ, ಗುಜರಾತ್ನಲ್ಲಿರುವ ಅಹಮದಾಬಾದ್ ಅಲ್ಲಿನ ಒಂದು ಚರ್ಚಿಗೆ ನುಗ್ಗಿದಂತಹ VHP ಕಾರ್ಯಕರ್ತರು, ಸೋಕಾಲ್ಡ್ ಕಾರ್ಯಕರ್ತರು ಗೂಂಡಾಗಿರಿಯನ್ನ ಮೆರೆದಿದ್ದಾರೆ. ಯಾವ ಮಟ್ಟಕ್ಕೆ ಅನ್ನುವುದು ಮತ್ತು ಏನ್ ನಡೀತು ಅನ್ನೋದರ ಬಗ್ಗೆ ನಿಮಗೆ ವಿವರವಾಗಿ ತಿಳಿಸ್ತೀನಿ. ಗುಜರಾತ್ನ ಅಹಮದಾಬಾದ್ ನಲ್ಲಿರುವಂತಹ ವಡಾವ್ ಅನ್ನುವಂತಹ ಜಾಗದಲ್ಲಿ ಒಂದು ಚರ್ಚ್ ಇದೆ. ಆ ಚರ್ಚಿನಲ್ಲಿ ಭಾನುವಾರ ಈಸ್ಟರ್ ಪ್ರಾರ್ಥನೆಗಳನ್ನ ಏರ್ಪಡಿಸಲಾಗಿತ್ತು. ಈಸ್ಟರ್ ಪ್ರಾರ್ಥನೆಯಲ್ಲಿ ಜನ ತೊಡಗಿದ್ರು. ಅಲ್ಲಿ ಮಹಿಳೆಯರಿದ್ರು, ಮಕ್ಕಳಿದ್ರು, ದೊಡ್ಡವರು ಇದ್ರು, ಎಲ್ಲರೂ ಇದ್ರು. ಆ ಜಾಗಕ್ಕೆ ದಿಢೀರಂತ ಒಂದು ಗುಂಪು ನುಗ್ಗುತ್ತೆ. ಆ ಗುಂಪು ಸಾಮಾನ್ಯವಾದ ಗುಂಪಲ್ಲ, ವಿಶ್ವ ಹಿಂದೂ ಪರಿಷತ್ತಿನ ಗುಂಪು. ಅವರು ಬರಬೇಕಾದ್ರೆ ಬರಿಗೈಲಿ ಬರೋದಿಲ್ಲ, ಕೈಯಲ್ಲಿ ಲಾಠಿ ಇರುತ್ತೆ, ಮಾರಕಾಸ್ತ್ರ ಇರುತ್ತೆ, ಚಾಕು ಸಹ ಒಬ್ಬನಲ್ಲಿ ಇರುತ್ತೆ. ಸುಮಾರು 5ರಿಂದ 6 ಜನ ಅಲ್ಲಿಗೆ ನುಗ್ತಾರೆ. ನುಗ್ಗಿ ಅಲ್ಲಿರುವಂತವರ ಮೇಲೆ ಕಿರ್ಚಾಡೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಹಿಂದೂಗಳು ಯಾರಿದ್ದೀರಿ, ಪಕ್ಕಕ್ಕೆ ಹೋಗಿ ನಿಲ್ಲಿ, ಇಲ್ಲಿ ಮತಾಂತರ ನಡೀತಾ ಇದೆ ಅಂತ ಎಲ್ಲರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಅವರಲ್ಲಿದ್ದಂತಹ ಮಾರಕಾಸ್ತ್ರ, ಲಾಠಿಗಳು ಮತ್ತು ಚಾಕು ಸ್ಪಷ್ಟವಾಗಿ ವಿಡಿಯೋದಲ್ಲಿ ಕಾಣುತ್ತೆ. ಮೊದಲಿಗೆ ಆ ವಿಡಿಯೋವನ್ನ ಒಂದ್ಸಲ ನೋಡ್ಬಿಡಿ, ಆಮೇಲೆ ಮುಂದೇನಾಯ್ತು, ಪೊಲೀಸರು ಏನ್ ಕರಾಮತ್ತು ಮಾಡಿದ್ದಾರೆ ಇದರಲ್ಲಿ ಅನ್ನೋದನ್ನು ಸಹ ತಿಳಿಸ್ತೀನಿ.
ફોન કર.
હિન્દુ કેટલા છે અહીંયા?
બધા હિન્દુ જ છે.
હિન્દુ જેવા સાઈડમાં આવી જાઓ. આ બે હિન્દુ લાગે છે જોઈને.
બધા હિન્દુ જ છે, જોવાથી ખબર પડે.
साड़ी वाले जितने हिंदू है, सब साइड में आ जाओ।
સિંદૂર તિલક ને માથે ઓઢવાની પ્રથા હિન્દુમાં જ છે, ક્રિશ્ચિયનમાં નહીં.
ठीक है, कोई ક્રિશ્ચિયનમાં નથી.
ಸೊ ನೋಡಿದ್ರಲ್ಲ ವಿಡಿಯೋದಲ್ಲಿ ಸ್ಪಷ್ಟವಾಗಿ ನೀವು ನೋಡ್ಬೋದು, ಲಾಠಿಗಳು, ಒಬ್ಬನ ಕೈಲಿ ಮಾರಕಾಸ್ತ್ರ ಅಂದ್ರೆ ಕತ್ತಿಯ ರೀತಿಯಲ್ಲಿ ಒಂದು ದೊಡ್ಡ ಕತ್ತಿ, ಇನ್ನೊಬ್ಬನ ಕೈಲಿ ಚಾಕು ರೀತಿಯಲ್ಲಿ ಒಂದು ಅಸ್ತ್ರ ಇದೆ. ಅವರು ಅಲ್ಲಿಗೆ ನುಗ್ಗಿರುವಂತಹದ್ದು ಇಲ್ಲಿ ಮತಾಂತರ ನಡೀತಾ ಇದೆ ಅನ್ನುವ ಆರೋಪವನ್ನು ಹೊತ್ಕೊಂಡು ಅಲ್ಲಿ ಕ್ರಿಶ್ಚಿಯನ್ನರು ಏನೋ ಮಾಡ್ತಿದ್ದಾರೆ ಅಂತ ಮಕ್ಕಳು ಮಹಿಳೆಯರು ಇರೋ ಜಾಗಕ್ಕೆ ಮಾರಕಾಸ್ತ್ರಗಳ ಸಮೇತ ಹೋಗಿದ್ದು. ಇದರ ಬಗ್ಗೆ ಪೊಲೀಸರನ್ನ ಕೇಳಿದ್ರೆ ಹೇಳ್ತಾರೆ, ಹೌದು VHP ಅವರು ನಮಗೆ ದೂರು ಕೊಟ್ಟಿದ್ದಾರೆ, ಅಲ್ಲಿ ಮತಾಂತರ ನಡೀತಾ ಇದೆ ಅಂತ. ನಾವು ಹೋಗಿ ತನಿಖೆ ಮಾಡಿದ್ವಿ, ಅಲ್ಲಿ ಮತಾಂತರ ಕಾರ್ಯ ನಡೀತಾ ಇಲ್ಲ ಅಂತ. ಆ ನಂತರ ಪೊಲೀಸರು ಸ್ಪಷ್ಟನೆಯನ್ನು ಕೊಡ್ತಾರೆ. ಹಾಗಾದ್ರೆ ಅಲ್ಲಿಗೆ ಮಾರಕಾಸ್ತ್ರಗಳಿಂದ ಹೋದಂತಹ ಆ ರೌಡಿ ಪಡೆಯ ವಿರುದ್ಧ ಪೊಲೀಸರು ಕ್ರಮ ಕೈಗೊಳ್ಳಬೇಕಲ್ಲ ಅಂದ್ರೆ ಪೊಲೀಸರು ಹೇಳ್ತಾರೆ ಕ್ರಮ ಕೈಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಅವರ ವಿರುದ್ಧ, ಯಾರ ವಿರುದ್ಧ ಮಾರಕಾಸ್ತ್ರ ಹಿಡ್ಕೊಂಡು ಹೋಗಿದ್ರಲ್ಲ VHP ಹೆಸರಿನಲ್ಲಿ, VHP ಕಾರ್ಯಕರ್ತರು ಅಂತ ಹೇಳ್ಕೊಂಡು ಗೂಂಡಾಗಳು, ಅವರ ವಿರುದ್ಧ ಚರ್ಚಿನವರು ದೂರು ಕೊಟ್ಟಿಲ್ವಂತೆ, ಹಾಗಾಗಿ ಅವರ ವಿರುದ್ಧ ಯಾವುದೇ ಕ್ರಮದ ಅವಶ್ಯಕತೆ ಇಲ್ಲ ಅಂತಾರೆ ಪೊಲೀಸರು. ಮತ್ತೆ ಪೊಲೀಸರು ಹೇಳ್ತಾರೆ ಅವ್ರು ನಮಗೆ ದೂರು ಕೊಟ್ಟಿದ್ದಾರೆ, ಮತಾಂತರ ಆಗ್ತಿದೆ ಅಂತ, ಅದರ ಏನು ತನಿಖೆ ಇದೆ ಅದನ್ನ ನಡೆಸಿದೀವಿ ಅಂತ ಹೇಳ್ತಾರೆ. ಅಂದ್ರೆ ಯಾವುದೋ ಒಂದು ಗೂಂಡಾ ಪಡೆ ಏನೋ ಒಂದು ಆರೋಪ ಹೊರಿಸಿ ಮಕ್ಕಳು ಮಹಿಳೆಯರಿರೋ ಜಾಗಕ್ಕೆ ಮಾರಕಾಸ್ತ್ರ ಹಿಡ್ಕೊಂಡು ಹೋಗ್ತಾರೆ, ಗುಂಪು ಗುಂಪಾಗಿ ಹೋಗ್ತಾರೆ, ಅಲ್ಲಿ ಹೆದರಿಸ್ತಾರೆ, ಬೆದರಿಸ್ತಾರೆ ಅಲ್ಪಸಂಖ್ಯಾತರನ್ನ, ಕ್ರೈಸ್ತರನ್ನ. ಅವರ ವಿರುದ್ಧ ಯಾವ ತನಿಖೆ ಕ್ರಮದ ಅವಶ್ಯಕತೆ ಇಲ್ಲ, ಆದ್ರೆ ಅಲ್ಲಿ ಮತಾಂತರ ನಡೀತಾ ಇತ್ತು ಅಂತ ಆ ಗುಂಪು ರೌಡಿಸಂ ಮಾಡಕ್ ಹೋಗಿತ್ತಲ್ಲ ಗುಂಪು, ಆ ಗುಂಪು ಕೊಟ್ಟದ ಆ ಏನು ದೂರಿದೆ ಅದರ ಆಧಾರದ ಮೇಲೆ ತನಿಖೆಯನ್ನು ಮಾಡಿದ್ರಂತೆ. ಆದರೂ ಸಹ ಅವ್ರಿಗೇನು ಸಿಗ್ಲಿಲ್ವಂತೆ. ಇದು ಗುಜರಾತ್ನಲ್ಲಿ ನಡೀತಾ ಇರುವಂತಹ ಆಡಳಿತ ವ್ಯವಸ್ಥೆಯ ವೈಖರಿ, ಪೊಲೀಸರ ವೈಖರಿ. ಒಂದು ರೀಲ್ಸ್ ಅಲ್ಲಿ ಮನೋರಂಜನೆಗಾಗಿ ಒಂದು ಮಚ್ಚ ಹಿಡ್ಕೊಂಡು ರೀಲ್ಸ್ ಮಾಡಿದ್ರೆ, ಒಂದು ವಿಡಿಯೋ ಮಾಡಿ ಅದನ್ನು ಅಪ್ಲೋಡ್ ಮಾಡಿದ್ರೆ ಸೋಷಿಯಲ್ ಮೀಡಿಯಾಗೆ ಪೊಲೀಸರು ಅರೆಸ್ಟ್ ಮಾಡ್ತಿದ್ದಾರೆ. ಇಲ್ಲಿ ಒಂದು ಚರ್ಚ್ಗೆ ನುಗ್ಗಿ ಮಾಡಬಾರದ ರೀತಿಯಲ್ಲಿ ಬೆದರಿಕೆ ಹಾಕಿದ್ರು ಸಹ ಯಾವುದೇ ಕ್ರಮ ಇಲ್ಲವಂತೆ. This is called Gujarat model. Gujarat model ಅಂದ್ರೆ ಇದೇನೆ. ವಕ್ಫ್ ಆಸ್ತಿಗಳ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮಾಡಿರುವಂತಹ ಪ್ರಯತ್ನ ಏನಿದೆ ಅದರಿಂದ ಚಿಗುರ್ಕೊಂಡಿದಾರ ಇವರೆಲ್ಲರೂ. ಅಲ್ಪಸಂಖ್ಯಾತರ ವಿರುದ್ಧ ಏನು ಬೇಕಾದ್ರೂ ಮಾಡ್ಬೋದು ನಾವು ಅನ್ನುವಂತಹದಕ್ಕೆ ಇನ್ನೊಂದಷ್ಟು ಬಲ ಸಿಕ್ಕಿದೆಯಾ ಇಂತಹ ತಂಡಗಳಿಗೆ, ಇಂತಹ ರೌಡಿ ಪಡೆಗಳಿಗೆ ಅಂತ ಈ ಒಂದು ಘಟನೆಯಿಂದ ನಮಗೆ ಒಂದಷ್ಟು ಅನುಮಾನಗಳು ಕಾಡುತ್ತೆ. ಅದೇನೇ ಇರ್ಲಿ, ಅಲ್ಲಿನ ಪೊಲೀಸರು ನಡೆದುಕೊಂಡಿರೋ ರೀತಿ ಇದೆಯಲ್ಲ, that is utter shameful.
ಆ ರೀತಿ ಮಾರಕಾಸ್ತ್ರಗಳನ್ನು ಹಿಡ್ಕೊಂಡು ಒಂದು ಸಭೆಗೆ ಹೋಗ್ತಾರೆ, ಧಾರ್ಮಿಕ ಸಭೆಗೆ ಹೋಗ್ತಾರೆ ಅಂದ್ರೆ ಅವರ ಮೇಲೆ ಸುಮೋಟೋ ಕೇಸ್ ಹಾಕಬೇಕು. ಆದ್ರೆ ಅದನ್ನು ಮಾಡಿಲ್ಲ. ಅದ್ರ ಬದಲಾಗಿ ಆ ಕಾರ್ಯಕ್ರಮದ ಬಗ್ಗೆನೇ ತನಿಖೆ ಮಾಡಿದ್ರಂತೆ. ಆದ್ರೆ ತಪ್ಪು ಸಿಗ್ಲಿಲ್ವಂತ. ಅದೊಂದು ಪುಣ್ಯ ಆ ಗುಂಪಿಗೆ ಅಥವಾ ಯಾರಲ್ಲಿ ಪ್ರಾರ್ಥನೆಯಲ್ಲಿ ತೊಡಗಿದ್ರಲ್ಲ ಈಸ್ಟರ್ ಪ್ರಾರ್ಥನೆಯಲ್ಲಿ, ಅವರಿಗೆ ಅದು ಪುಣ್ಯ ಆಕ್ಚುಲಿ. ಅವ್ರ ಮೇಲೆ ಉಲ್ಟಾ ಕೇಸ್ ಬಿದ್ದಿಲ್ವಲ್ಲ, ಅಲ್ಲಿಗಲ್ಲಿಗೆ ಮುಗಿಸ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಇರ್ಬೇಕಷ್ಟೇ. ಸೊ ಇದು ಗುಜರಾತ್ನಿಂದ ಬಂದಿದ್ದಂತಹ ಒಂದು ಸುದ್ದಿ ನಿಮ್ಮ ಗಮನಕ್ಕೆ ತರೋಣ ಅಂತ ಹೇಳ್ತಿದ್ದೀನಿ. ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.